ಯಾಕೆ ಲೇಪಕ್ಯ?
ಅಲ್ರಿ ಮಂಜಾನವ್ರ,
ಏ ಯಾಕ್ಲೇ ದುಮ್ಸ? ಅಲ್ಲಿ ಸಾಯಾಕೇನ್ಲಿ ನನ್ ಗಾಡಿನೇ ಬೇಕಾಗೈತಿ ನಿಮ್ಗ, ಹೋಗಿ ಸಾಯ್ರೆ. ಏನ್ರಿ ಮತ್ ಇಲ್ಲಿ ಬಂದ್ ನನ್ನ ಕಾಡೋರು?
ನೀವ ಹಿಂಗ್ ಮಾಡ್ರಿ ಹೆಂಗ್ರಿ?
ನಾ ಏನ್ ಮಾಡುದಿಲ್ಲ, ನೀವು ಇಂತ ಕೆಲಸ ಮಾಡ್ಕೊಂತ ಅಡ್ಡಾಡ್ರಿ, ನಾವು ಮತ್ತ ಅದನ್ನ ನಮ್ಮ ಹುಡುಗರಪ್ಪ ಇರ್ಲಿ ಅಂತ ಹೇಳ್ಕೊಂತ ಹೋಗ್ಬೇಕ್ ನಾವು.
ಅಲ್ರಿ ಅವ್ ಸಾವ್ಕಾರಿಗೆ ನಾವೇನ್ ತುಡುಗ್ ಮಾಡಿದ್ದೇನು ಗೊತ್ತಿತ್ರಿ?
ಗೊತ್ತಿತ್ತ ಗೊತ್ತಾಗದಲ್ಲ, ಗೊತ್ತಾಗಲ್ಲೇನ ಮತ್ ನಿನ್ನ ತಗದ್ ಹೋಗ್ಯಾರ.
ನೀವ ಹೋಗಿ ಹಿಡಿದು ಕೊಟ್ರಿ ಅವಂಗ.
ಮತ್ತ ಅಲ್ಲಿ ನಾವ್ ಅದ್ರಿಂದ 4 ತುತ್ತ ತಿಂತೇವ. ಆ ಫ್ಯಾಕ್ಟ್ರಿಯಿಂದ ನಾನು 4 ತುತ್ತ ತಿಂತ ಕೆಲಸ ಆರಾಮ್ ಇವತ್ ಗಾಡಿ ಮೇಲೆ ಅಡ್ಡಾಡ ಹಾಕತ್ತೇನಂದ್ರ ಆ ಫ್ಯಾಕ್ಟ್ರಿ ಅನ್ನ ತಿಂತಾರಪ್ಪ ಅಂದ್ರ ಅದಕ್ಕ ಸೇವೆ ಮಾಡ್ಬೇಕ್ ನಾವ.
ಏನೋ ಕೈ ಜಾರಿ ಒಂದ್ಸಲ ಆಗೇತ್ರಿ ಅಟ್ಟಕ್ಕನ.
ಏನ್ ಕೈ ಜೇರ್ಲಿ ಒಂದು ಎರಡು ನಿಮ್ಮ ಇವ ಎಲ್ಲಿ ಹೊಕ್ಕಿ ಅಲ್ಲಿ ಬರೀ ಎಂತ ಕೆಲಸನ ಮಾಡ್ಕೊಂಡ್ ಬಂದಿದ್ದೀರಿ. 6 ತಿಂಗಳ ಹಿಂದೆ ಸಿಕ್ಕಾಗ ಹೇಳ್ತಿ ನೋಡ ನಿನಗ. ಹೇ ಕ್ಯಾಸ್ ವಾರ್ನಿಂಗ್ ಮಾಡ್ಯಾನ, ಈ ಕರಿ ಮಡಿಸ್ಕೊಂಡ್ರೆ ನಿಮ್ ಬೆಣ್ಣ ಐತಿ ನೀನು. ಏನಲ್ಲಿ 6 ತಿಂಗಳು ಸಿಕ್ಕಾಗ ಹೇಳ್ತಿ ನೋಡ ನಿಂಗೆ, 6 ತಿಂಗಳ ಸಿಕ್ಕಾಗ ಇಂತ ಕೆಲಸ ಮಾಡಕ್ ಹೋಗ್ಬೇಡ, ಮತ್ತ ಮಾಲಕರಿಗೆ ಹೇಳಿ ನಿನ್ನ ತಗಸ್ತ ನೋಡ ಹೇಳಿದ್ನಿ.
ಅಲ್ಲ ಏನೋ ನಿಮ್ ಅಲ್ಲ ತಪ್ಪಾಗೈತ್ರಿ ಏನೋ ಸಾವ್ಕಾರ ನೀವ.
ತಪ್ಪಾತಾರ ಏನ್ ನನಗ ನಿಗುದಿಲ್ಲಪ್ಪ, ನೀನ ಏನ್ರ ಹೇಳ್ಕೊ ಸೌಕಾರ್ಗದು.
ಅಲ್ಲ ಅಲ್ಲ ಕಾಲ್ ಮುಗಿಲೇ ನಿತ್ತ ನೋಡಿ ಕಿಸಬಾಯ.
ಏ ಕಾಲ್ಗಿನ ಮುಗಿದ ಏನ್ ನನ್ನ ಕಾಲ್ ಮುಗಿದ ಏನ್ ಉಪಯೋಗ ಇಲ್ಲ ದೋಸ್ತ, ಬ್ಯಾಡ ಬೇಡ ಏನಾಗೋಲ್ಲ ಬ್ಯಾಡ.
ಹಂಗ ಮಾಡಕ್ ನೀವ್ ಹೇಳಿ ಕೇಳ್ತಾರಿ, ಅವ್ರ ಸಾವ್ಕಾರ ಕೇಳ್ತಾರ.
ನಾನೇ ಹೇಳ್ಕ್ಯಾರ ನಿಮ್ಮನ್ನ ಬಿಡ್ಸ್ಯಾನ, ಮತ್ತೀಗ ನಾನೇ ಹೇಳ್ತೀವಲ್ಲ
ಸಾಹೇಬ್ರ ನೀವ್ ಹೇಳ್ತಿರ್ ನೋಡ್ರಿ ಸಾಹೇಬ್ರಿಗೆ ಮತ್ ದೊಡ್ಡ ಸಾಹೇಬ್ರಿಗೆ.
ನಿನ್ನ ತಗದು ಬಿಟ್ಟಂದ್ರೆ ಕರಿ ಮಡಿಸಿಗಂಡ ನೀನ ಏನಿದೆ ದಿಮಾಕ್ ಕಡತಿ
ಬದ್ಮಾಸ್ ಅಲ್ಲೇ ಬದ್ಮಾಸ್, ಅವಾಜ್ ಮಾಡುದು ಒಳ್ಳೆ ಅವಾಜ್ ಮಾಡುದು. ಅಲ್ಲ ಮಂಜುನಾರ್ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನಿನಗ. ಏನ್ ತಿಳ್ಕೊಂಡಿದ್ದೆ ಅವ್ರನ್ನ?
ನೋಡ್ ನೋಡ ದಿಮಾಕ್ ದಿಮಾಕ್ ನೋಡ ಒಂದ
ಮಂಜನ್ರಿ
ಅವ್ರ ಮನಸ್ಸು ಮಾಡ್ರಿ ಏನ್ ಬೇಕಾದ್ ಮಾಡ್ತಾರ ದುಮಸ.
ಅವ್ರಿಗೆ ಹೇಳ್ತಿರ್ ನೋಡ್ರಿ ಸಾಹೇಬ್ರಿಗೆ, ಹಂಗ್ ಮಾಡ್ಬ್ಯಾಡ್ರಿ, ನಿಮ್ ಕಾಲ್ ಮುಗಿದ ಕೈ ಮುಗಿತಾರ್ರಿ.
ಕೆಸವಾಯ ಇಲ್ಲ ಕಾಲು ಬಿಡುಲೇ ಸುಮ್ಮನೆ ಮತ್ ಗಾಡಿ ಮೇಲೆ ಕೆಡಿ ಬಿಟ್ಟು ನಾನು
ಹಂಗೇನಿಲ್ರಿ
ಮಂಜಾನಾರ ಕೈ ಮುಗಿದು ಹಂಗ ಮಾಡಕ್ ಹೋಗ್ಬೇಡ್ರಿ. ಅಲ್ಲ ನೀವ್ ಹೇಳಿ ಕೇಳ್ತಾರ, ಸಾವ್ಕಾರ ಕೇಳ್ತಾರ್ರಿ.
ಆಗುದಿಲ್ಲಪ್ಪ. ನೀನು ಏನೈತಲ್ಲ, ನೀನು ನಿನ್ ಬರೀ ಇದನ್ನ ಮಾಡ್ಕೊಂಡ್ ಬಂದಿರಿ ಅಡ್ಡು ನೀವು. ಈ ಕರಿ ಮಡಿಸಿಗಂಡ ನೀನು ಬರೀ ಇದನ್ನ ಮಾಡ್ಕೊಂಡ್ ಬಂದಿದ್ದೀರಿ.
ಅಲ್ಲ ಹಂಗ ಮಾಡ್ಬೇಡ್ರಿ.
ನನಗೆ ಈ ಸಲ ಮಾತು ಮಾಡಕ್ ಆಗೋಲ್ಲ, ಈ ಸಲ ನಿಮ್ಗೆ ಹೆಲ್ಪ್ ಮಾಡಕ್ ಆಗೋಲ್ಲ ನನಗೆ.
ಇಲ್ಲ ಇನ್ನೊಮ್ಮೆ ಆಡುದಿಲ್ರಿ ಹಂಗ ಮಂಜಾನವ್ರ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಏನು ಏ ಬಿಡಲೇ ನೀನು ಒದಿತನ ಮಾತಾನ ಸರಿ ಕೆಸವಾಯ ಅವ್ರ ಕೆಸ ನೀಡ
ಸಾಕ್, ಹಂಗ್ ಮಾಡ್ಬ್ಯಾಡ್ರಿ. ತಡ್ರಿ, ನಮ್ ಫಕೀರನ್ನ ಮಾತಾಡೋ ಮಟ್ಟ ತಡ್ರಿ.
ಏನ ಮಂಜಾನ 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 ಹಂಗ ಮಾಡ್ಬೇಡ್ರಿ.
ಬಡದಲ್ಲ ಬಿಡಲ್ಲ ಆಗೋಲ್ಲ ಆಗೋಲ್ಲ ಆಗೋಲ್ಲ.
ಏನಲೇ ದುಮಸ, ಇವನ ಕೈ ಕಾಲು ಬಿದ್ದಿದ್ದನು ವೇಸ್ಟ್ ಆತಲೆ.
ಆ ಕಾಲ್ ಮುಗ್ಯಾಕ ವಾಯ್ ನಿಂಪ ಕಿಮ್ಮತ್ ಕೊಟ್ಟ ನೀ ಅವಾಜ್
ಅಲ್ಲಲ್ಲಿ ಅವಂಗ ಹಂಗ ಅವಾಜ್ ಮಾಡಿ ಮಾತಾಡೋದು ಮೂಳ ಹಳೆ ಮೂಳ.
ಮತ್ ಏನ್ ನೀ ಸಣ್ಣಗ ಮಾತಾಡ್ರಿ ಏನ್ ಕೇಳ್ತಾನಂತ ಇದ್ದೀನಿ ಅವ.
ದುಮಸ ಮುಳ್ಳನ್ನ ಮುಳ್ಳಿನಿಂದನ ತೆಗಿಬೇಕಲೆ.
ಯಾಕ ಮಾವ ಪಿನ್ನಲ್ಲಿ ತೆಗಿಯಾಕ ಬರುದಿಲ್ಲ?
ನನಗ ಪಂಚ್ ಡೈಲಾಗ್ ಕೊಡ್ತೀವಿ. ಒಂದ್ ಕೆಲಸ ಮಾಡ, 200 ರೂಪಾಯಿ ತಗೋ.
ಯಾಕಪ್ಪ?
ಅಲ್ಲಿ ಸ್ಟೇಷನರಿ ಅಂಗಡಿಗೆ ಹೋಗ, ಒಂದು ಡೂಪ್ಲಿಕೇಟ್ ನಕ್ಲೇಸ್ ತಗೊಂಬ.
ಡೂಪ್ಲಿಕೇಟ್ ನೆಕ್ಲೆಸ್ ಅದಕ್ಕಪ್ಪ?
ನೆನಪು ಮಾಡ್ಕೋ, ಆ ಮಂಜನ್ಗಳ ಮನೆಗೆ ಒಂದು ವಾರದ ಹಿಂದೆ ಹೋಗಿದ್ವಿ ನಾವು. ಅವನ ಹೆಂಡತಿ ನಕ್ಲೇಸ್ ಸಲುವಾಗಿ ಹೆಂಗ್ ಜಗಳ ಮಾಡತ್ತಿಲ್ಲ.
ಏನ್ ಹೇಳೇನ?
ಯವ್ವ, ನಾ ಡ್ಯೂಟಿ ಹೋಗಿ ಬರ್ತಾನ. ಹಾ
ನಾ ಏನ್ ಹೇಳೇನ?
ಏನ್ ಹೇಳಿದಿ?
ನೀವು ಹಿಂಗೆಲ್ಲಾ ಮಾಡಾಕ್ ಹೋಗ್ಬೇಡ್ರಿ. ನಂಗ್ ಇವತ್ ನೆಕ್ಲೆಸ್ ಬೇಕಂದ್ರ ಬೇಕ.
ನೆಕ್ಲೆಸ್ ನಿಂಗೇನು ಹುಚ್ಚಿಗೆ ಚಿಡೋತನ? ನಕ್ಲೆಸ್ ಅವ್ರ ಎಷ್ಟು ಗೊತ್ತೈತಿ? 72,000 ರೂಪಾಯಿ ತೊಲಿ ಆಗೈತಿ ಬಂಗಾರ.
ಅಲ್ರಿ, ಮದ್ವಿಯಾಗ 3 ವರ್ಷ ಆತ್, ಒಂದ್ ನೆಕ್ಲೆಸ್ ಸಂಬಂಧ ಎಷ್ಟ ಅಳ್ಸಾತಿ ನನ್ಗ.
ಅಲ್ಲ ಬಿಟ್ಟು ಅರ್ಥ ಮಾಡ್ಕೋ, ನಾನು ಪಗಾರ ಇರೋದು 20,000 ರೂಪಾಯಿ, ನೀ ಕೇಳತ್ತಿದ್ದು 1.5-2 ಲಕ್ಷ ರೂಪಾಯಿ ಬಂಗಾರ ಕೇಳತ್ತಿ ನೆಕ್ಲೆಸ್.
ನಮ್ಮ ಅಣ್ಣಗೂ 15,000 ಪೇಮೆಂಟ್ ಅದ, ಆದ್ರೂ ವೈನಿಂಗ್ ಮಾಡಿಸ್ಕೊಟ್ಟ ನಾವ್.
ನಿಮ್ಮ ಅಣ್ಣಂದು ಬಿಡ, ನಿಮ್ಮ ಅಣ್ಣಂದು ಹಿಂದ ಅವ್ರ ಅಪ್ಪ ಅವನ ಆಸ್ತಿ ಐತೆ. ನಮ್ದು ಇವ್ರದ್ದು
ನಿಮ್ಮಪ್ಪ ಆಸ್ತಿ ಮಾಡಿಲ್ಲ, ನಾ ಏನ್ ಮಾಡಕ್ ಬರ್ತೀನಿ? ನಂಗ್ ನೆಕ್ಲೆಸ್ ಬೇಕಂದ್ರ ಬೇಕ್ ನೋಡ್ರಿ.
ಸುಮ್ ಕೊಡ್ರಿ, ನಿನಗೆಲ್ಲ ಗೊತ್ತಾಗೋದಿಲ್ಲ. ಈಗ ಎಲ್ಲಿ ನೆಕ್ಲೆಸ್ ತರ ನಾನು 20,000 ರೂಪಾಯಿ ಪಗಾರದಾಗ ಎಲ್ಲಿ ತಂದು ಕೊಡೋದು ಬೇಕೀಗ?
ಅಲ್ಲ ಅಲ್ವಾ, ಏನ್ ಸಸ್ತಾ ಬಂಗಾರ ಆತಿ ತರಾಕ ಏನ್ ಹುಚ್ಚು ಶಾನ್ಯಾಳ ನೀನು.
ಅಲ್ರಿ ಅತ್ತಿ, 3 ವರ್ಷ ಆತ್ ಮದ್ವಿಯಾಗಿ ಒಂದ್ ನೆಕ್ಲೆಸ್ ಕೊಡ್ಸ ಅಂದ್ರ ಹಿಂಗ್ ಮಾಡತ ನಾವ್.
ನಕ್ಲೇಸ ಏನ್ ದೊಡ್ಡ ಮಾತ ಅಲ್ಲ.
ಹೋಗೇ ಬಂದ್ ಹೋಗೇ ಬಂದ್.
ಏನ್ ಸರಕನ ಒಂದ್ 20 ರೂಪಾಯಿ 50 ರೂಪಾಯಿ ತಗೊಂಡೋಗಿ ಉಳಿಗಡಿ ತಂದಂತ ಯಾಕಂದೆ ಅದು ಕಣ್ಣು ಕಡೆ ತುಟ್ಟಾತೆ.
ಅಲ್ಲ, ಧರ್ಮಸ್ಥಳವಾಗ ಸಂಘ ತಗದ್ ತುಂಬಂತ ಹೇಳಿಲ್ಲ, ನಾವ್ ಒಂದ್ ನೆಕ್ಲೆಸ್ ಕೊಡ್ಸಕ್ ಆಗ್ವತ್ತು?
ಏ ಧರ್ಮಸ್ಥಳದ ಸಂಗಿನ್ಯಾಗ ನಡಿ, ಆ ಇದ್ದದ್ದು ತುಂಬನ್ ಮೊದಲು
ಏನ್ ಮಾಡ್ತಿ ಸಂಗಿನ ತಗದ ಮನೆಗೆ ಬಂದ್ ಕಿಮ್ಮತ್ ಕಾಯ್ತಾರು ಚಲೋ ಅಲ್ಲ. ನನ್ನ ಮಗ ಐತೆ ಎಟ್ಟ 20,000 ರೂಪಾಯಿ ಪಗಾರದ. ಅದ್ರ ಗ್ಯಾಸ್ ನೋಡ್ಕೋಬೇಕು, ಮನಿ ಸಂತಿ ನೋಡ್ಕೋಬೇಕು, ಹೋಗ್ಬರ ಖರ್ಚು ಜಾತ್ರೆ ಇಬ್ಬರು ಬರ್ತಾವ ಅದನ್ನ ನೋಡ್ಕೋಬೇಕ. ಒಬ್ಬ ದುಡಿಯವ ಏನಾತ ಹುಸರ ಮಾಡ್ರ ಉತ್ಸವ ಹಾಕೊಂಡ್ರ
ಅಲ್ರಿ ಅತ್ತಿ, ನೀವರ ಅವ್ರಿಗೆ ಹೇಳಿಲ್ಲ, ನೀವು ಅವ್ರ ಸೈಡ ತಗೋತೀರಿ. ನಂಗ್ ಬೇಕು ನೋಡ್ರಿ,
ನೀನು ಅಲ್ಲ ಇನ್ನ ವಯಸ್ಸ ಬಾರಾಗಿಲ್ಲ, ವಯಸ್ಸು ಬಾರಾಗಿಲ್ಲ ಏನಂತ ಕೇಳ
ಸುಮ್ ಹೋಗ, ನೆಕ್ಲೆಸ್ ಇಲ್ಲ ಮುಂದ್ ಮಾಡ್ಸೋಣ ಹೋಗ ಹೋಗ
ಹೋಗ
ನಂಗ್ ಬೇಕ್ರಿ.
ನಡಿಪ ನಡಿ.
ಮಂಜನಾರ ಅಲ್ಲ ಪಾಪ ವೈನಿ ಏನ್ ಕೇಳತ್ತಾಳ್ರಿ ಒಂದ್ ನಕ್ಲೆಸ್
ಹೋಗಿ ಬಂದ್ರಿ. ಏ ನೆಕ್ಲೆಸ್ ಅಲ್ಲೋ 75,000 ರೂಪಾಯಿ ಆಗೈತಿ ಇವತ್ತು ಬಂಗಾರ ರೇಟ್ ನೋಡಿಲ್ಲೋ, 75,000 10 ಗ್ರಾಮಿಗೆ.
ತಲೆಗೆ.
ಮಾಡಿಸ್ಕೊಡ್ರಿ, ಮತ್ತ ಮತ್ ಬರ್ಬಾರ್ದ ತುಟ್ಟಿ ಹಾಕೋದನಾರ
ನಡಿ ನಡಿ, ಏ
ನಿಮ್ಗ
ಏನ್ ಮಾಮ ಹೋಯಪ್ಪ ಹೋಯ್ ಬರೋಣ ಹೋಯ್ ಬರೋಣ
ನಡಿ ನಡಿ, ನಾನು ಯಾವ ಡ್ಯೂಟಿ ಹೋಗಿ ಬರ್ತಂತ ಇಕ್ಕಿ ಬ್ಯಾನಿ ನಡಿ ನಡಿ, ಹೋ ಮನ್ಯಾಗ ಕೆಲಸ ಮಾಡ್ಕೋ ಹೋ
ನಂಗ್ ಬೇಕಂದ್ರ ಬೇಕ.
ವಾಕಟ್ ಹೋಗ.
ನಡಿ.
ತಗೊಂಬರೋಗ ನೀ ಐತಿ ನಾಟಕದ. ಹಾ ಹೋಗ.
ತೋರ್ದು ತೋರ್ದ್ರ.
ತಪ್ಪಾತು ಮಂಜಣ್ಣ, ತಪ್ಪಾತು ಮಂಜಣ್ಣ ಅಂದ್ರು ನಮ್ಮನ್ನ ದಾದ ಮಾಡ್ದಂಗ ಹೋದಿಲ್ಲ ಐತಿ. ನಿನ್ನ ಮಂತ್ರ ನಿನಗ ತಿರುಗಿಸ್ತವ.
ಏ ಮಾವ, ಏ ಮಾವ, ತಗೊಂಬಂದ ನೋಡ, ತಗೊಂಬಂದ.
ತೊಗೊಂಬಂದಿ?
ಬೋರು ಎಲ್ಲ ತಿರ್ಗಾಡಿನಪ್ಪ ಇದಪ್ಪ.
ಹಾ ಹಾ ಹಾ,
ಚಂದ ಐತ್ಲಮ್ಮ,
ಜಬರ್ದಸ್ತ್ ಐತ್ಲೆ. ಇವತ್ತೈತಿ ಅವನ ಮಂಜಾನದ. ನಡಿ ಅವ್ರ ಮನೆಗೆ ಹೋಗೋಣ, ಇಲ್ಲೇ ಹೊಲ್ದಾಗ ಐತಿ ಮನಿ, ನಡಿ.
ಹೊಲ್ದಾಗ ಐತಿ ಇಲ್ಲಿ. ನೋಡ್ಬ
ಬರ್ರಿ ಬರ್ರಿ ಬರ್ರಿ. ಯಾಕ್ ಕೆಲ್ಸಕ್ ಹೋಗಿಲ್ಲ ಇವತ್ತ?
ಅದ ಹೋಗಿದ್ದೀವ್ರಿ ಅವನಿ.
ಮತ್ ಇವ್ರ ನೋಡ್ರ ಬೆಳಿಗ್ಗೆನ ಹೋಗ್ಯಾರ.
ಓ ನಾವು ಹೋಗಿದ್ದೀವ್ರಿ ಕೆಲ್ಸಕ್ಕ. ಏನಾಗ್ಬಿಟ್ಟೈತ್ರಿ, ಊರಿಂದ ಫೋನ್ ಬಂದಿತ್ರಿ.
ಹಾ,
ಊರಿಂದ ಫೋನ್ ಬಂದಿತ್ರಿ, ನನ್ನ ಹೆಂಡತಿಗೇನೋ ಆರಾಮಿಲ್ಲ ಅಂತ್ರಿ, ದವಾಖಾನಿಗೆ ಅಡ್ಮಿಟ್ ಮಾಡ್ಯಾರ್ರಿ.
ಯಾವಾಗ ಹೆಂಗ?
ಇವತ್ತು ಬೆಳಿಗ್ಗೆನೋ ಸ್ವಲ್ಪ ಎದ್ಯಾಗ ನುಸಾಕತ್ತಂತ್ರಿ, ದವಾಖಾನಿಗೆ ಅಡ್ಮಿಟ್ ಮಾಡ್ಯಾರಂತ್ರಿ.
ಅಯ್ಯಯ್ಯೋ
ಅದು ಎಡಗಡೆನ ರೀ.
ಅದ್ರ ಸಲುವಾಗಿ ಫೋನ್ ಹಚ್ಚಿರ್ರಿ.
ಪಾಪ.
ಅದಕ್ಕ ಊರಿಗೆ ಹೋದ್ರ ಆತಂತೇಳಿ ಬಂದಿವ್ರಿ. ಅಲ್ಲಿ ಸಾವುಕಾರ ಕಡೆ ರೊಕ್ಕ ಕೇಳಿದ್ರು, ಅವರು ಕೊಡ್ಲಿಲ್ರಿ.
ಕರ ಮೊನ್ನೆನ ಹೋಗ್ಯಾನೇನೋಲ್ಲ ನಿನ್ ಹೆಂಡತಿ?
ಯಾರ್ರಿ?
ನಿನ್ ಹೆಂಡತಿ ಮೊನ್ನೆನ ಹೋಗ್ಯಾರ ಏನೋಲ್ಲ?
ಇಲ್ರಿ, ಊರಾಗ ಇದ್ದಲ್ರಿ ಆಕಿ ಅಲ್ಲಿ ಊರಾಗ ಅದಾಳ್ರಿ.
ಹಾ.
ದವಾಖಾನಿಗೇನೋ ಅಡ್ಮಿಟ್ ಮಾಡ್ಯಾರಂತ್ರಿ, ಮತ್ ರೊಕ್ಕ ಏನೋ 50,000 ರೂಪಾಯಿ ತುಂಬಕಂತ ಹೇಳತ್ತಾರಂತ್ರಿ.
ಅಯ್ಯೋ ದೇವ್ರೆ, 50,000 ರೂಪಾಯಿ.
ಹ್ಞೂನ್ರಿ, ನಮ್ ಕಡೆ ಆಟ್ ರೊಕ್ಕ ಎಲ್ಲಿಂದ ತರೋದ್ರಿ? ನಾ ಏನ್ ಮಾಡೀನ್ರಿ, ಇಲ್ಲೇ ಕೆಲ್ಸಕ್ಕೆ ಹತ್ತೀನಲ್ರಿ.
ಹಾ,
ಹಂಗಾರ ನನ್ ಹೆಂಡತಿಗೆ ಏನಾರ ಮಾಡ್ಸಿರತ್ತಂತ ಒಂದ್ ನಕ್ಲೇಸ್ ಮಾಡ್ಸೀನ್ರಿ.
ನೀವ್ ನೆಕ್ಲೆಸ್ ಮಾಡ್ಸಿರ ಈಗ?
ಹ್ಞೂನ್ರಿ, ನನ್ ಹೆಂಡತಿಗೆ ನಕ್ಲೆಸ್.
ಪುಣ್ಯವಂತ ಬಿಡ್ಲಿಪ್ಪ ನಿನ್ ಹೆಂಡತಿ, ಪುಣ್ಯ ಮಾಡಿರ್ಬೋದ್ ನಿನ್ನಂತ ಗಂಡ ಪಟ್ಕೊಳಕ್.
ಆದ್ರ ಏನ್ ಮಾಡುದ್ರಿ,
ನನ್ ಗಂಡನು ಅದ ನೋಡ್ 3 ವರ್ಷ ಆತ, ಒಂದ್ ನೆಕ್ಲೆಸ್ ಮಾಡ್ಕೊಡಸ್ರಿ ಒಂದ್ ನೆಕ್ಲೆಸ್ ಮಾಡ್ಕೊಡಸ್ರಿ ಅಂದ್ರ ಮಾಡ್ಕೊಡಾಕ್ ತಯಾರಿಲ್ಲ. ಮತ್ ನಮ್ಮ ಅತ್ತಿ ನೋಡ್ರ ಅವ್ರದ ಸೈಡ್ ತಗೋತಾಳ.
ಈಗ ಏನಾಗ್ಬಿಟ್ಟೈತ್ರಿ, ನಮ್ ಕಡೆ ರೊಕ್ಕ ಇಲ್ರಿ. ಅದಕ್ಕ ಈ ನಕ್ಲೇಸ
ನೆಕ್ಲೆಸ್.
ಯಾರಿಗಾರ ಮಾರಿರ ಆತಂತೇಳಿ ವಿಚಾರ ಮಾಡಿದ್ವಿ. ನಾವೇನ್ ವಿಚಾರ ಮಾಡಿದ್ವಿ, ಸುಮ್ನ ಅವ್ರ ಇವ್ರಿಗೆ ಯಾಕೆ ಮಾರೋದು, ಹೆಂಗಾರು ನಮ್ ಮೊಯ್ನಿ ಕೊಟ್ರ ಆಕ್ಯಾರ ನೆನಸ್ತಾಳ ಅಂತೇಳಿ ಅದಕ್ಕ ಈ ನಕ್ಲೇಸ್ ಇಟ್ಕೊಂಡ ನೋಡ್ರಿ ವೈನಿ, 3 ತೊಲಿ ಐತ್ರಿ, ನಿಮ್ಗೆ ಎಷ್ಟು ಕೊಡಸ್ಬೇಕಂತ ಅನ್ಸತ್ತಲ್ರಿ?
ಹಾ ಹಾ, ಮತ್ ಬ್ಯಾರೆದವ್ರ ಕೊಟ್ರ ಮತ್ತ ಎಲ್ಲಿಂದ ತಗೊಂಡ್ ಬಂದಾನ್ ತುಡುಗ್ ಮಾಡ್ಯಾರ ಅಂತಾರ.
ಅದಕ್ಕ ರೀ
ಬಾರಿ ಮಾಡ್ಸಿಲ್ಲ ಮತ್ ನೆಕ್ಲೆಸ್
3 ತೊಲಿದ ಐತ್ರಿ.
3 ತೊಲಿದೈತಿ.
ಹ್ಞೂನ್ರಿ,
ಖರೆ ನನ್ ಕಡೆ ಈಗ ಅಷ್ಟೊಂದ್ ರೊಕ್ಕ ಇಲ್ಲ.
ಎಟ್ಟಕ ಒಟ್ಟು ಕೊಡ್ರಿ ವೈನಿ, ಒಂದ್ 20,000 ಹಾಕವಲ್ಲ ರೀ.
ಹಾ, 20,000 ಆಗ್ತಾವ.
20.
ಏಯ್, ಏನ್ ತಗೊಳಕತ್ತೀನಿ?
ಅಲ್ರಿ ಅತ್ತಿ, ಮಕ್ಕೊಂಡ್ರಿ ನೀವು ನೋಡ್ರಿ ಇಲ್ಲಿ ನೆಕ್ಲೆಸ್. ಅವ್ನ್ ಹೆಂಡತಿಗೇನೋ ಆರಾಮಿಲ್ಲ ಅಂತ ಅರ್ಜೆಂಟ್ ಐತಿ, ತಗೊಂಡ್ ಬಿಡೋಣ ಅತ್ತಾಗ.
ತಗೋದಾತೆ, ನನಗ್ ಯಾಕೋ ಡೌಟ್ ಬರತದ.
ಏನ್ ಡೌಟ್ ಬರತೈತಿ?
ಆ ಸುಮಾರು ಅಂತಾರಲ್ವ, ಏನೋ ಡೂಪ್ಲಿಕೇಟ್ ಅದು ಅಂತ ಮಾತಾಡ್ತಾರಲ್ಲ, ಹಂಗ ಕಾಣ್ತೈತೆ.
ಅಮ್ಮ ಅಮ್ಮ ಎಂತ ಮಾತಾಡ್ತಿದೀವಿ ಬೇನಿ? ಹಾ, ನಾವೇನ್ ಮೋಸಗಾರಂಗ್ ಕಾಣಸಾತವ ನಿನಗ? ನಿನ್ನ ಮಗ ನಿಂಬಲ್ಲಿ ನಾವು ಕೆಲ್ಸಕ್ಕೆ ಹೋಗ್ತೇವೆ. ನಾನು ಆಟ ಆಟ ರೊಕ್ಕ ಮಾಡಿ ಮಾಡಿ ನನ್ನ ಹೆಂಡತಿಗೆ ನೆಕ್ಲೆಸ್ ಮಾಡಿಸಿದ್ನಿ, ಈಗ ಆರಾಮ್ ಇಲ್ಲ ಅಂದಿದ್ದಕ್ ಮಾರಾತನ್ನ.
ಅಲ್ರಿ ಅತ್ತಿರಿ, ಹಂಗ ಅನ್ನಕ್ ಹೋಗ್ಬಾರ್ದು. ಪಾಪ ಅವ್ನ್ ಕಷ್ಟ ಪಟ್ಟಿದ್ ರೊಕ್ಕದ್ಲೆ ತಗೊಂಡ, ನಿಮ್ ಮಗ ತಗೊಂಡಿಲ್ಲ ಅಂದ್ರ ಏನ್ ಯಾರು ತಗೊಳಲ್ಲ ಅಂತ ತಿಳ್ಕೊಂಡಿರಿ?
ಯಾರು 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 ನಂಬಿಕೆ ಐತೆ? ಹೇಳ್ದಟ್ ಕೇಳ, ನಿನ್ನ ಗಂಡ ಬರ್ಲಿ, ನಿನ್ನ ಗಂಡ ಬರೋ ಮಾಡಿ ತಣ್ಣಗಿರ ಅಂತ ಕೊಡು, ಬೈತಾ ಬರ್ಲಿ.
ಏನ್ ಹೇಗ್ ಕೇಳ್ತಾರು? ಅಲ್ಲ, ಅವಂಗ ಅರ್ಜೆಂಟ್ ಐತಿ ಅಂತ ಪಾಪ ಕೊಡಾಕ್ ಬಂದಾನ.
ಅಮ್ಮ, ಉಂಡ್ ಮನಿಗ್ ದ್ರೋಹ ಬಗೆಯು ಮಂದಿ ಅಲ್ರಿ ನಾವ. ನಿಮ್ ಮಗ ನಮಗ್ ಕೆಲಸ ಕೊಡ್ಸ್ಯಾನ, ಅವಾಗ ಮೋಸ ಮಾಡ್ತಾವ ನಾವ?
ನಾ ಏನ್ ನಂಬಲಪ್ಪ ಇದನ್ನೆಲ್ಲ.
ನೋಡ್ರಿ ವೈನಿ,
ಈಗೇನ ನಾ ತಗೊಳತೇನಂತ ನಿಮ್ಗ್ ಹೊಟ್ಟಿ ಉರಿ ಅಷ್ಟಲ್ಲ.
ಪಟ್ಟಿ ಉರಿ ಇಲ್ಲ ಅಲ್ಲ, ಹೇಗಾಡ ಕೇಳ.
ವೈನಿ ವೈನಿ ಬ್ಯಾಡ್ ಬಿಡ್ರಿ, ಯಾಕೋ ಅಮ್ಮ ಇದನ್ ಮಾಡತ್ತ ಮತ್ ನೋಡ್ರಿ, ನಮ್ಮೆಲ್ಲ ಅನುಮಾನ ಪಡ್ತಾಳ್ರಿ ಆಕಿ ಅಮ್ಮ.
ಬೇಡ, ಮತ್ ನೀವ ಅಲ್ಲಿ ಕೊಡಾಕ್ ಹೋದ್ರ ನಿಮ್ಗ ಬಾಳ್ ಕಿರ್ಕಿರ್ ಮಾಡ್ತಾರ.
ಏ ಪತ್ತಾರ ಅಂಗಡಿಗೆ ಅದು ವೈನ್ ಅಂತ ಏನಾರ ವಿಚಾರ ಮಾಡಿ ಗಂಡ ಬರ್ ತಣ್ಣಗೀರ ನಂಬಾಕ್ ಹೋಗ್ಬೇಡ.
ಅವ್ರೇನ್ ಹಚ್ಚಿರಿ ಅತ್ತೆ, ಸುಮ್ಮನೆ ನೀವ. ನಾ ಹುಟ್ಟಿದ ತಕ್ಷಣ ಬೆಳ್ಳಿ ಬಂಗಾರ ಒಳಗ ಹುಟ್ಟೇನ್, ನಂಗ್ ಗೊತ್ತಾಗಲ್ಲ ಇದ್ ಬೆಳ್ಳಿದೈತೇನ್ ಬಂಗಾರದೈತೇನ್ ಸಾದಾ ಐತ ಅನ್ನೋದ್ ಎಲ್ಲಾ ಗೊತ್ತಾಗ್ತೈತ್ ನನ್ಗ. ಹುಟ್ಟಿದ ತಕ್ಷಣ ಬಂಗಾರ ಒಳಗ ಹುಟ್ಟೇನ್ ನಾ.
ಹೇಳಾಡ ಕೇಳ.
ಅಲ್ಲ ವೈನಿ, ನಿಮ್ಗ ಅಷ್ಟ್ ಡೌಟ್ ಇದ್ರ ಬ್ಯಾಡ್ ಬಿಡ್ರಿ.
ಬೇಡ ಬೇಡ, ಹಂಗೇನ್ ನನ್ಗೇನ್ ಡೌಟ್ ಇಲ್ಲ, ಬಂಗಾರದನ ಐತ ಅನ್ನೋದ್ ನಂಗ್ ಗ್ಯಾರಂಟಿ ಐತಿ. ನಾ ಹುಟ್ಟಿದ ತಕ್ಷಣನ ಬಂಗಾರ ನೋಡೇನ್. ಇವ್ರಿಗೆಲ್ಲ ತಗೋರ್ ತಗೋರಿ.
ಬ್ಯಾಡ ಬ್ಯಾಡ, ಹೇಗಾಡ ಕೇಳ, ಚಲೋ ಅಲ್ಲ.
ಅಮ್ಮ ನಂಗ ಮೋಸ ಮಾಡೋ ಮಂದಿ ಅಲ್ವೇ ನಾವ.
ಯಾರ ನಂಬತಿಯಪ್ಪ ಈಕಿನ ಕಾಲ್ದಾಗ?
ಇಲ್ಲಿ ಬೇ ನನ್ನ ಹೆಂಡತಿಗೆ ಆರಾಮ್ ಇರ್ಲಿಕ್ ನಾ ಮಾರಾತನ.
ಹೌದು ಬಿಡಿ ನೀ ಅಂತ ಹೇಳ್ತೀಯ. ಆ ಸುಮಾರಿದ್ರ ಏನ್ ಮಾಡ್ದ?
ಯಮ್ಮ ದವಾಖಾನ್ಯಾಗ ಅಡ್ಮಿಟ್ ಮಾಡಿ ಬಂದಾನ್ ಬೇ ಇದೇಗರ.
3 ಲಕ್ಷ ರೂಪಾಯಿದ್ ಮಾಡ್ಸೇನ್ ಬೇನಾ.
ಇದ್ ನೋಡ್ರಿ, ಇವಂದ 20,000 ರೂಪಾಯಿ ಅದಾವ. ಹಾ, ಆಮೇಲೆ ನಾ ಊರ್ಗ್ ಹೋಗ್ತೇನಲ್ಲ, ಅವಾಗ ಬಂದ ತಕ್ಷಣ ನಮ್ಮ ಅವ್ವನ್ ಕರ್ಸಿನ್ ಮತ್ ಇಸ್ಕೊಂಡ್ ಬರ್ತೇನೆ.
ಆಯ್ತ್ರಿ, ಬರೋಣ್ರಿ, ಬರ್ತೇವ್ರಿ.
ಹಾ ಹಾ ಹಾ,
ಬರ್ತಾರಿ.
ನಿನಗ ಬುದ್ಧಿ ಬುಕಾಲ ಆತ ಹುಡುಕ ಅಂತ ಕೊಡ್ದ ನೀ ಏನ ಮಿಂಗ ಮಾಡಾಕ ನೀನು?
ಸುಮ್ಮ ಗಪ್ಪಿರಿ.
ಏನ್
ಯಾವೇನ್ ರೊಕ್ಕ ನಿಮ್ ಮಗ ತಂದಿದ ಅಲ್ಲ ರೊಕ್ಕ, ನಮ್ಮ ಅವ್ವನ್ ರೊಕ್ಕ ಅವು.
ನಿಮ್ಮ ಅವ್ವಂದ ಆಗ್ಲಿ ನಿಮ್ಮ ಅಪ್ಪನ ನನ್ನ ಮನೆಗೆ ಬಂದ ನಂಬದ ಅನಾಗ ಹೇಳ್ಬೇಡ ಕೇಳ.
ಏನ್ ಅಲ್ಲ, ಏನೇ ಇಂತ ನೆಕ್ಲೆಸ್ 20,000 ರೂಪಾಯಿ ಯಾವ ಕೊಡವದಾನು ಹೇಳಿದ್ ಕೇಳಿ.
ಆ ಹುಡುಗರ ಬಂದಿದ್ರು ಅಲ್ಲಿ.
ಇನ್ನ ಒಂದ್ 20,000 ರೂಪಾಯಿ ಕೊಡೋನು, ಆಮೇಲೆ ಕೊಡಾಕ ಆಗೋಲ್ಪ. ಮತ್ತೆ ಈಗ ತಗೊಂಡೇವಿ ಇರ್ಲಿ ಬಿಡಂತ ಏನಾರ ಉಡಾಯ್ಸಕ್ ಬರ್ತೈತಿ.
ಏ ಏನ್ ಮಾಡತ್ತೀರಿ ನೀವ?
ಏನ ಚಲೋ ಅಲ್ಲ ಬಂದಿಪ್ಪ.
ಏನ್ ಮಾಡತ್ತೀರಿ?
ನಿಮ್ಗೊಂದ್ ಸರ್ಪ್ರೈಸ್ ಐತಿ.
ಸರ್ಪ್ರೈಸ ಏನಪ್ಪ ಅಂತದ್ ನನಗ?
ಹಾ ಹೇಳಿ, ಕಣ್ಮುಚ್ರಿ ಕಣ್ಮುಚ್ರಿ,
ಆತು.
ತೆಗೀರಿ.
ಏ ಬಂಗಾರ ಚೈನ ನಕ್ಲೆಸ ಎಲ್ಲಿ ತಂದಿವ್ನ?
ಹಾ ಹಾ, ಎಲ್ಲಿಗಂತ ತುಡುಕ್ ಮಾಡಕ್ ಹೋಗಿಲ್ಲ.
ಮತ್ ರೊಕ್ಕ ಎಲ್ಲಿ ಇದಕ್ಕೆ? 1.5 ಲಕ್ಷ ರೂಪಾಯಿ ಇದ್ದಿದ.
1.5 ಲಕ್ಷದ ಐತ ಅದ. ನಾ ಈಗ ಸದ್ಯ 20,000 ರೂಪಾಯಿ ಕೊಟ್ಟು ತಗೊಂಡೇನಿ. ಆಮೇಲೆ ಏನಾರ ಸ್ವಲ್ಪ ಸ್ವಲ್ಪ ಮಾಡಕ್ ಬರ್ತೈತಿ.
20,000 ರೂಪಾಯಿ ಕೊಡ್ತಗೊಂಡಿ ಅಲ್ಲ, 1.5 ಲಕ್ಷ ರೂಪಾಯಿ ನಕ್ಲೆಸ್ ನಿಂಗೆ 20,000 ರೂಪಾಯಿ ಯಾರು ಕೊಡ್ತಾರ?
ಯಾವ ಕೊಡ್ತಾನು
ಈಗ ಸದ್ಯಕ್ ಕೊಟ್ಟೇನ, ಆಮೇಲೆ ಬಾಕಿದ್ ಕೊಡ್ತೇವ್ ನಾವು.
ಎಲ್ಲಿ ಹೋಗಿ ತಂದಿದನ?
ಎಲ್ಲಿ ಹೋಗಿಲ್ಲ.
ಹಾ ಹಾ ಹಾ
ಅದ್ ನಿಮ್ ದೋಸ್ತ್ರ ಅದಾರ್ಲ ಪಕ್ಯಾ ಮತ್ ದುಮ್ಚಾ, ಆ ಪಕ್ಯಾನ ಹೆಂಡತಿಗ್ ಪಾಪ ಆರಾಮಿಲ್ಲ ಅಂತ ಎದ್ಯಾಗ ನುಯ್ಯತಂತ, ಅದಕ್ಕ ಅವ್ರ ಪಾಪ ಅರ್ಜೆಂಟ್ ಐತಂತ ನೆಕ್ಲೆಸ್ ಮಾರ್ ಹೋದ್ರು ನಂಗ.
ಪಕ್ಯಾ ದುಮ್ಸಾ ಕುಡಿ ತಂದಿರಿ ಇದನ್ನ?
ಹಾ, ಬಾರಿ ಐತ್ರಿಲ್ಲ, ಕೊಡ್ರಿ ಇಲ್ಲೇ. ನಿಮ್ ಜನಮದಾಗು ಇಂತದ್ ಮಾಡ್ಕೊಡ್ಸೋಲ್
ಏ ಹುಚ್ಚ ಮೂಳ ತಡಿ ಇಟ್ಟ.
ನೋಡ್ರಿ ಅತ್ತಿ ಹೆಂಗ್ ಕಾಣ್ತೈತಿ.
ಹಲೋ ರೀ ಸೋಮಣ್ಣವ್ರ, ಎಲ್ಲಿ ಬರ್ರಿ? ಏ ಒಂದ್ 2 ನಿಮಿಷ ಅಟ ಮನಿ ಕಡೆ ಬಂದ್ ಹೋರಿಪ್ಪ, ಇಲ್ಲಿ ಅಂಗಡಿಯಾಗ ಅದ್ರಿ. ಏಟ್ ಅಂಗಡಿ ಮಾಡ್ಕೊಂಡ್ ಬಂದ್ ಮಾಡ್ಕೊಂಡ್ ಬಂದ್ ಹೋರ್ಲ, ಒಂದ್ 5 ಮಿನಿಟ್ ಹಿಂಗ್ ಬಂದ್ ಹೋರ್ರಿ. ಒಂದ್ ನಕ್ಲೆಸ್ ಐತ್ರಿ, ಅದನ್ನ ಚೆಕ್ ಮಾಡೋದೈತಿ ಅಷ್ಟೇ, ಮತ್ತೇನಿಲ್ಲ. ಬರ್ರಿ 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 ಬರ್ರಿ, ದೌಡ್ ಬಂದ ಬಿಡ್ರಿ ಹಂಗಾರ.
ತಮ್ಮ? ನನಗೇನೋ ದಮಟ ಬರ
ಪತ್ತಾರ್ಗ ಹೇಳ್ಯಾರ, ಪತ್ತಾರ ಅವ್ರ ಇವ್ರಿಗೆ ಹೇಳಿಲ್ಲ, ಪತ್ತಾರನ ಕರಸ್ತನ ಗಪ್ರ ಇಟ್ಟೇನ್.
ನೀವ್ ಅವ್ರಿಗೆ ಇವ್ರಿಗೆ ಹೇಳ್ಕೊಂಡ್ ಕೊಂಡ್ರ ಬೇಡ್ರಿ, ಸುಮ್ಮನೆ ನಾ ಕೊಡಲ್ಲ ನೋಡ್ರಿ, ನಾ ಕೊಡಲ್ಲ ನೋಡ್ರಿ.
ಆ ಬದ್ಮಾಸ್ ಏನೋ ಇಟ್ಟ ಆಟ ಹಿಡ್ದಂಗ ಕಾಣಿಸತ್ ನಮಗ ಇಬ್ರು ಅವರು.
ಏನು ನನಗ ದಮಟ ಬರ. ಎಷ್ಟು ಕೈಲೆ ಕಡ್ಡಿ ಮುರಿದು ಹೇಳಿನಿ ಹುಡುಗಿ, ಹೇಳಿ ಒಟ್ಟ ಕೇಳಿಲ್ಲ ನನ್ನ ಮಾತು.
ಆ ಒಳಗ ಇಟ್ಟಿನ ರೊಕ್ಕ ಅವ್ನ್ ಕೊಟ್ಟಿ ಏನ? ಒಳಗ 20,000 ರೂಪಾಯಿ ಅವ್ನ್ ಕೊಟ್ಟಿ.
ಅವಳು ಬರ್ಲ್ ತಡಿಪ. ನೀನು ಹುಚ್ಚ ಮೂಳ, ಅವನ್ನ ಕೆಲಸದಿಂದ ತೆಗೆದವ್ ನಿನ್ನೆ. ತುಮ್ಸನ್ನ ನಾವು ಪಕ್ಯಾನ ಕೆಲಸದಿಂದ ನಿನ್ನೆ ಬಿಡಿಸಿದೇವೆ.
ಯಾಕೆ ಏನ್ ಮಾಡಿದ್ರ ಅವ್ರ?
ಅಲ್ಲಿ ಫ್ಯಾಕ್ಟ್ರಿಯಾಗ ತುಡುಗ್ ಮಾಡಿದ್ರ, ನನ್ನ ಕೈಯಾಗ ಸಿಕ್ಕಿದ್ರ ಅವ್ರ.
ಹಾ
ಈಗ 6 ತಿಂಗಳ ಹಿಂದ ಒಂದ್ಸಲ ಸಿಕ್ಕಿದ್ರ ಇಬ್ರು ಕೂಡಿಕಾರ.
ಹಾ
ನಾನು ಈ ವಾರ್ನಿಂಗ್ ಕೊಟ್ಟಿದ್ದೆ ಅವ್ರಿಗೆ, ಇಂಥವೆಲ್ಲ ಮಾಡಾಕ್ ಹೋಗ್ಬೇಡ್ರಿ, ಫ್ಯಾಕ್ಟ್ರಿಯಾಗ ನಾವು ಹೊಟ್ಟೆ ತುಂಬ್ಕೋತೇವ ಅಂತಂದ್ರ ಇಂಥದ್ ಮಾಡೋದು ತಪ್ಪಲೇ ಪಕ್ಯ ದುಮ್ಸ ಅಂತ ಹೇಳ್ಕಾರ ಬೇದಿದ್ದೆ ಅವ್ರನ್ನ.
ಹಾ
ಮತ್ತು ನನ್ನ ಕೈಯಾಗ ಸಿಕ್ಕ್ರ ನಾ ಅವ್ರನ್ನ ಹಿಡಿಸ್ ಕ್ಯಾಸ ಮಾಲಕ ಹೇಕ್ಯಾರ ಅವ್ರನ್ನ ಒದ್ ಹೊರಗೆ ಹಾಕ್ಸಿದನ್.
ಇಲ್ ತಗೋರಿ ಹಂಗ.
ಈ ನೋಡಿ ಇಂತ ಈ ನಕ್ಲೇಸ್ ತಂದಾನ. ಇದು ನಕ್ಲೇಸ ಡೂಪ್ಲಿಕೇಟ್ ಇರ್ಬೇಕು ಅನ್ಸಾದ್ ನನಗೆ.
ನನಗೂ ಅದ
ಯಾಕೆ ಗೊತ್ತತಿ, ಅವ್ನ ಹೆಂಡತಿ ಬಿಟ್ಟು ಹೋಗಿ 3 ತಿಂಗಳಾತ. ಈಗ
ಮೊನ್ನೆರ ನಂಗ್ ಕಂಡಿರು ಆಕಿ ಯಾರ್ ಮತ್ತ?
ಎಲ್ಲಿ ಕಾಣ್ತಾವ ನಿನಗ? 3 ತಿಂಗಳಾತ.
ಏನಿಲ್ಲ, ನಿಮ್ಗೇನ ಹೊಟ್ಟೆಗ್ ಸಂಕಟ ನಾ ತಗೊಂಡಿದ್ದಕ್ಕೆ.
ಏ ಬರ್ರಿ, ನಮಸ್ಕಾರ. ಕೊಡಲಿ ಪತ್ತಾರ ಬಂದ ನನಗಪ್ಪ ಅಂತ.
ಹಾ
ಬರ್ರಿ ಬರ್ರಿ ಸೋಮಣ್ಣ ಬರ್ರಿ.
ಏನಪ್ಪ ಮಂಜಾನ ಅರ್ಜೆಂಟ್ ಬಾ ಫೋನ್ ಹಚ್ಚಿ
ಏ ಹಂಗ ಬರ್ರಿಪ್ಪ ಕೆಲಸತ್ತು.
ಯಾರ್ ಕೆಲ್ಸ ಬಿಟ್ಟು ಓಡಿ ಬಂದ್ ನೋಡ.
ಹೌದ, thanks sir, ಬರ್ರಿ ಬರ್ರಿ.
ಅಣ್ಣಾರಿ ನೆಕ್ಲೆಸ್ ಒಂದ್ ತಗೊಂಡೇವಿ, ಇವ್ರಗ ಹೊಟ್ಟೆಗ್ ಉರಿ ಮತ್ತೇನ?
ಏನಿಲ್ರಿ, ಏ ಇದು ಇದ್ರ ಕತಿ ಬ್ಯಾಡ ಆಯ್ತು ತಗೋರಿ.
ನನ್ನ ಕಡೆ ಯಾವಾಗ ತಗೊಂಡಿರಪ್ಪ ನಕ್ಲೇಸ?
ನಾವು ಕಾಯಂ ಕಸ್ಟಮರ್ ನಿಮ್ ಕಡೆನ ತಗೋರು ತಗೊಳ್ದಾರ ಅಲ್ಲ, ತಗೊಳ್ದಾಗಿರ್ ನಿಮ್ ಕಡೆ ತಗೋತಿದ್ವಿ ನಾವು.
ರೊಕ್ಕ ನಾನು ಬಿಟ್ಟು ಹೆಂಗ್ ತಗೊಂಡಿರಿ ಏನತ್ತನ್ನ?
ತಗೋತೀನಿ.
ಇದೇನಾಗೈತಿ, ಫ್ಯಾಕ್ಟ್ರಿಯಾಗ ಒಂದ್ ಸ್ವಲ್ಪ ಗದ್ಲಾಗತ್ತ. ನಮ್ಮ ದೋಸ್ತಗಳನ್ನ ಅವ್ರನ್ನ ಬಿಡಿಸಿದ್ನ, ಅವ್ರ ಸುಮಾರಣಿ ಅವ್ರನ್ನ ಬಿಡಿಸಿದ್ನ ಕೆಲಸದಿಂದ.
ಹಾ ಹಾ,
ಅವ್ರ ಏನ್ ಮಾಡ್ಯಾರು, ಈ ನೆಕ್ಲೆಸ್ ತಂದಾರ, ಅದು ಅವ್ನ ಹೆಂಡತಿಗೆ ಆರಾಮಿಲ್ರಿ ಬೇಕಾಯ್ತು ಅಂತೇಳಿ ನಾನು ಹೆಂಡತಿ 20,000 ಕೊಟ್ಟಾಳ. ಅದಕ್ಕೆ ಇದು ಚೆಕ್ ಮಾಡ್ರಿ ಹೇಳ್ತಾನ.
ಆದಿದೆಲ್ಲ ಎದಕ್ ಹೇಳತ್ತೀರಿ? ಅವ್ರ ಗೊತ್ತಾಗ್ತೈತ್ ನೋಡಿದ ತಕ್ಷಣ. ಬಂಗಾರದನ
ಅವ್ರ ಬಂಗಾರ ಗುರ್ತ 26 ಅಂದ್ರ ಬಂಗಾರ ಗುರ್ತ ಹಿಡಿತಾರ.
24 ಕ್ಯಾರೆಟ್ ಅಂತಾರಲ್ಲ ಅದನ್ನ ಐತ ಅದ್ ನಿಮ್ಗಪ್ಪ.
ಚಳಿ ಸನಿ ಅಲ್ಲಿ ಮರಾಠಿ ಹೇಳೋದು ಬೆಳಗಾದ.
ಹಾ 24 ಕ್ಯಾರೆಟ್ ಗೋಲ್ಡ್ ಅಂತಾರಲ್ಲ ಅದನ್ನ ಐತ ಅದ್ ನಿಮ್ಗೇನ್ ಗೊತ್ತು?
ಹಾ
ಸುಮ್ಮನೆ ನಾನ್ ಬಂಗಾರ ಒಳಗ ಹುಟ್ಟೇನ್, ನಂಗ್ ಗೊತ್ತಾಗಲ್ಲ.
ಬಂಗಾರ ಮೊಮ್ಮಗ ತಗೋನಿ.
ಹಾ ಚಲೋ ಐತ್ರಿಲ್ಲ ಕರೆ ಬಂಗಾರಲ್ಲ?
ಇದು ಬಂಗಾರ ಅಂತ ಯಾರು ಹೇಳ್ಯಾರ ಮಂಜಾನ ನಿಮ್ಗ?
ಈ ಹುಚ್ಚ ಮೂಗ್ ಹೇಳಾತ ನೋಡ್ರಿ, ಡೂಪ್ಲಿಕೇಟ್ ರೀ.
ಡೂಪ್ಲಿಕೇಟ್ ಮರ ರೋಡ್ ಗೋಲ್ಡ್ ಇದ.
ಅಣ್ಣ ಇನ್ನೊಂದ್ಸಲ ಚೆಕ್ ಮಾಡ್ರಿ.
100 ರೂಪಾಯಿ ಇದ್ರೆ
ಅದ ರೋಡ್ ಗೋಲ್ಡ್ ಅಂದ್ರ ಅದ 100 ರೂಪಾಯಿ ಇದ್ದ.
ಹಾ ನೋಡ
ಒಂದ್ಸಲ ಮಾಡ್ರು ಅಷ್ಟ, ಎರಡ್ ಸಲ ಮಾಡ್ರು ಅಷ್ಟ, ಇದೇನ್ ಬದ್ಲಿ ಆಕತ್ತನ ಈಗ ನನ್ನ ಕೈಯಾಗ?
ಅಲ್ಲ ಅಲ್ಲ ಅಣ್ಣ, ಅವ್ನು ದೀಡ್ ತೊಲಿದಂತ 3 ತೊಲಿದಂತ ಹೇಳಿ ಹೋಗ್ಯಾನ, 1.5 ಲಕ್ಷದ ಅದ.
ಅದಲ್ಲ ಅವ್ ಹೇಳ್ತಾನವಾ, ನೀ ನೋಡಿ ವಿಚಾರ ಮಾಡಿ ತಗೋಬೇಕು ಬಾಡುವ.
ಎಷ್ಟ್ ಹೇಳಿನಿ ಅಪ್ಪ, ನಾ ರಗಡ್ ಹೇಳಿನಿ, ಕೇಳಿ ಕೇಳಿಲ್ಲ.
ಅದು ಒಂದ್ ನನ್ನ ಫೋನ್ ನಂಬರ್ ಐತಿ ನಿನ್ನ ಕಡೆ, ಆ ಫೋನ್ ಮಾಡಿ ಕೇಳ್ಯಾರ ಕೇಳ್ಬೇಕು. ನಾ ತಗೊಂಡಾರ ಬಾ ಅಂತೀನಿ ಅಲ್ಲಿ ಅಂಗಡಿಗೆ.
ಇಲ್ರಿ, ನಾ ಏನಂದೇವ್, ನಮ್ ಹುಡುಗ ಬರೋ ಮತ್ ನಿಂದ್ರೆ ಅವ ಹೋಯ್ ಕರ್ತ ತೋರ್ಸೊಂಡ್ ಬರ್ತಾನ, ರೊಕ್ಕ ಕೊಡಾರ. ಹ್ಞೂ ಹ್ಞೂ ಅಂದ್ರ ನೋಡ, ಕೊಟ್ಟಾಳ
ಈಗ ರೊಕ್ಕ ಕೊಟ್ಟೇರಿ? ಎಷ್ಟ್ ಕೊಟ್ಟಿರಿ?
20,000
20,000 ಕೊಟ್ಟಿರಿ ಈಗ?
ಅವನ್ ಹಿರದಾವಳ
ಬಾಕಿ ರೊಕ್ಕ ಆಮೇಲೆ ಕೊಡ್ತೇನಂತ ಹೇಳೇನ್.
ಅಂದ್ರೆ ಇದ್ರ ಒಟ್ಟು ಕೊಟ್ಟ ಬಿಡಕ್ ನೀ.
ಕೊಡಾಕೇನಿ ನೋಡಿ. ಏನ್ ಮಾಡ್ದ,
ಅವನ ಕೆಲಸದಿಂದ ಬಿಡಿಸಿದ್ದಕ್ಕಾಗಿ ಹಿಂಗ್ ಮಾಡಿದ್ ನನಗ. ನನ್ನ ತಗೋರಿ ಕೆಲ್ಸಕ್ಕೆ ತಗೋರಿ ಅಂತ ಯಾರ ಕೈಕಾಲು ಮುಗಿಯಾತಿದ್ದ ಅವ.
ಏನು ಗಾತ ಮಾಡಿದ್ ಕರು ಆಯ್ತು ಒಂದ್ ಇಟ್ಟಾರ ಇದನ್ನ
ತಗೋ 20,000 ರೂಪಾಯಿ ಅದು
ಆತಪ್ಪ, ಬರೀ 20 ಹೊತ್ತಾತು.
ಏನ್ ಹೇಳ್ತಿ ಹೇಳ ಆಕಿಗೆ.
100 ರೂಪಾಯಿ 20,000 ಕೊಡ್ತ ನೋಡಿ. ರೆಡಿ
ಹೋಗ ಹೋಗ ಅಟ್ಟೆ ಹೋಗಿ ತೊಂಬ ರೊಕ್ಕವನ್ನ, ರೊಕ್ಕ ತಂದಿದ್ದಿಲ್ಲ ಆಯ್ತು ತರ್ದ ಹೇಳ್ತಾನೆ ನನಗ.
ಹೋಗಿನ ಹೋಗಿ ನೀನು
ಅಲ್ರಿ.
ನಡಿ.